ಅಮ್ಮ ನರಸಿಂಹಮೂರ್ತಿ ಅವನವ್ರ ಮಗಳು ಮೈತ್ರಿ ಅಂತ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳಿದ್ದ ಹೇಳ ತೋರಿಸಿದವ್ರು ಮದುವೆ ಆಗ್ಬೇಕು, ಆಗುತ್ತಾ ಬಲಕ್ ಕೊಡು, ಇಲ್ಲ ಹುಡುಗಿ ಇಷ್ಟು ಪ್ರಕಾರ ಆಗುತ್ತಾ ಎಡ್ಕೊಡ್ತಾ. ಅಮ್ಮ ನರೇಶನವ್ರಿಗೆ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಆಗುತ್ತಾ ಬಲಕ್ ಕೊಡು, ಇಲ್ಲ ಏನೇನು ದೋಷ ಆಯ್ತಾ ಎಡ್ಕೊಡ್ತಾಯಿ. ಅಮ್ಮ ಮಲ್ಲಪ್ಪನವರು ಹೋಟ್ಲ್ ಮಾಡ್ಕೊಬೇಕು ಅಂತಿದ್ದಾರೆ, ಆ ಮಾಡಿದ್ರೆ ಅನುಕೂಲ ಆಗುತ್ತಾ? ಅಮ್ಮ ಹರ್ಷಿತಾನವ್ರದ್ದು ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗಬೇಕು, ಆಗುತ್ತಾ ಬಲಕ್ ಕೊಡು, ಇಲ್ಲ ಏನೇನೋ ದೋಷ ಆಯ್ತಾ ಎಡ್ಕೊಡ್ತಾಯಿ. ವರಲಕ್ಷ್ಮಿ ರಮೇಶ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಬಲ ಕಲಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಅಮ್ಮ ಮಂಜುಳಾನವರು ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ಈಡೇರುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಗಣೇಶನವರ ಮನೆ ಕಟ್ಟೋ ಸಂಕಲ್ಪ, ಏನು ಸಮಸ್ಯೆ ಇಲ್ದ್ರೆ ಮನೆ ಕಟ್ಟಬೇಕು, ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಅಮ್ಮ ಅವಿನಾಶನವ್ರಿಗೆ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗುತ್ತಾ ಬಲಕ್ ಕೊಡು, ಇಲ್ಲ ಏನೇನು ದೋಷ ಆಯ್ತಾ ಎಡ್ಕೊಡ್ತಾಯಿ. ಅಮ್ಮ ಮಂಜುನಾಥನವರು ಕೆಲ್ಸಕ್ಕೆ ಹೋಗಿ ತಂದೆ ತಾಯಿ ಮಾತು ಕೇಳ್ಕೊಂಡು ಅನುಕೂಲವಾಗಿರ್ಬೇಕು, ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾ. ಅಮ್ಮ ನೇತ್ರಾವತಿಯವ್ರಿಗೆ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡು. ಶಶಿಕಾಂತನವರ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ನೆರವೇರುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಅಮ್ಮ ತನುಜನವರ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ಈಡೇರುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಅಮ್ಮ ನಾರಾಯಣಪ್ಪನವ್ರಿಗೆ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡು. ಅಮ್ಮ ಗೀತಾ ಮಹೇಶ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಬಲ ಕಲಗಬೇಕು, ಕಲಗುತ್ತಾ ಬಲಕ್ ಕೊಡು, ಏನನ್ನ ದೋಷ ಆಯ್ತಾ ಎಡ್ಕೊಡ್ತಾಯಿ. ಅಮ್ಮ ರಾಮಚಂದ್ರನವ್ರಿಗೆ ವಾಮಾಚಾರ, ಮನೆ ಕಡೆ ತುಂಬಾ ಸಮಸ್ಯೆ, ಸಮಸ್ಯೆ ಪರಿಹಾರ ಆಗ್ಬೇಕು, ಆಗುತ್ತಾ ಬಲಕ್ ಕೊಡು, ಇಲ್ಲ ಇದರಿಂದ ತೊಂದರೆಗಳಿಂದ ಹೆಚ್ಚಾಗುತ್ತಾ ಎಡ್ಕೊಡ್ತಾಯಿ. ಅಮ್ಮ ಮುನಿಕೃಷ್ಣನೇ ಅವಳು ಭಾಗ ಈ ಸಂಸಾರ ಬಾಗುಂತ ನೆಟ್ಟೆ ಕುಡಿಕೆ ಇಲ್ಲ ಎಡಮ್ಕೆ. ಅಮ್ಮ ಮಂಗ್ಲಾನವರು ಮನೆ ತಗೊಂಡವ್ರೆ, ಸಮಸ್ಯೆ ಮೇಲೆ ಸಮಸ್ಯೆ, ಆ ಸಮಸ್ಯೆ ಪರಿಹಾರ ಆಗಿ ಅನುಕೂಲ ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ.
ಅಮ್ಮ ನರೇಶನವ್ರಿಗೆ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಆಗುತ್ತಾ? ಬಲಕ್ ಕೊಡು, ಇಲ್ಲ ಏನೇನು ದೋಷ ಆಯ್ತಾ ಎಡ್ಕೊಡ್ತಾಯಿ. ಅಮ್ಮ ಮಲ್ಲಪ್ಪನವರು ಹೋಟ್ಲು ಮಾಡ್ಕೊಬೇಕು ಅಂತಿದ್ದಾರೆ, ಆ ಮಾಡಿದ್ರೆ ಅನುಕೂಲ ಆಗುತ್ತಾ? ಬಲಕ್ ಕೊಡಲ್ಲ ಎಡಕ್ ಕೊಡಮ್ಮ. ದೇವೇನವರು ಮನ್ಸಲ್ಲೇನೋ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ನೆರವೇರುತ್ತಾ? ಬಲಕ್ ಕೊಡಿಲ್ಲ ಎಡಕ್ ಕೊಡಮ್ಮ. ಅಮ್ಮ ಹರ್ಷಿತಾನಾರ್ದ ಸಂತ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗಬೇಕು, ಆಗುತ್ತಾ? ಬಲಕ್ ಕೊಡು, ಇಲ್ಲ ಏನೇನೋ ದೋಷ ಆಯ್ತಾ ಹಿಡ್ಕೊಡ್ತಾಯಿ.
ವರಲಕ್ಷ್ಮಿ ರಮೇಶ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗುತ್ತಾ, ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ. ಮಂಜಮ್ಮ ಅಮ್ಮ ಮಂಜುಳಾನವರು ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ಈಡೇರುತ್ತಾ, ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ. ಅಮ್ಮ ಗಣೇಶನವರ ಮನೆ ಕಟ್ಟೋ ಸಂಕಲ್ಪ, ಏನು ಸಮಸ್ಯೆ ಇಲ್ದ್ರೆ ಮನೆ ಕಟ್ಟಬೇಕು, ಆಗುತ್ತಾ, ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ. ಅಮ್ಮ ಅವಿನಾಶನವ್ರಿಗೆ ಕಂಕಣ ಭಾಗ್ಯ ವಿಳಂಬ, ಆದಷ್ಟು ಬೇಗ ಕಂಕಣ ಭಾಗ್ಯ ಕಲಗುತ್ತಾ, ಬಲಕ್ ಕೊಡು, ಇಲ್ಲ ಏನೇನ್ ದೋಷ ಆಯ್ತಾ ಹಿಡ್ಕೊಡ್ತಾಯಿ. ಅಮ್ಮ ರೂಪನವರು ತಾಯಿ ಅನುಗ್ರಹ ಅವ್ರಿಗೆ ಆಗೈತೆ, ಅವ್ರ ಮನ್ಸಲ್ಲಿ ಒಂದ್ ಸಂಕಲ್ಪ ಹತ್ಕೊಂಡವ್ರೆ, ಆ ಸಂಕಲ್ಪ ನೆರವೇರುತ್ತಾ, ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ. ಅಡೆತಡೆಗಳಾಗ್ತದೆ, ಹುಷಾರು, ಅಡೆತಡೆಗಳಾಗ್ತದೆ, ಹುಷಾರು. ಏನ್ ಹೆಸರು ನಿಮ್ಮ ಹೆಸರು? ಅಮ್ಮ ನರಸಿಂಹಮೂರ್ತಿ ಅನ್ನೋರ್ ಮಗಳು ಮೈತ್ರಿ ಅಂತ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳಿದ್ದ ಹೇಳ ತೋರ್ಸೋರ್ ಮದುವೆ ಆಗ್ಬೇಕು, ಆಗತ್ತಾ ಬಲಕ್ ಕೊಡು, ಇಲ್ಲ ಹುಡುಗಿ ಇಷ್ಟು ಪ್ರಕಾರ ಆಗತ್ತಾ ಎಡ್ಕೊಡ್ತಾಯಿ.
ಏನ್ ಕೆಲ್ಸಕ್ಕೂ ಹೋಗಲ್ಲ ಸ್ವಾಮಿ.
ಯಾರು
ಮಗ ಮಂಜುನಾಥ್.
ನಿಮ್ಮ ಹೆಸರು?
ಮಂಜುನಾಥ್.
ಅಮ್ಮ ಮಂಜುನಾಥನವರು ಕೆಲ್ಸಕ್ಕೋಗಿ ತಂದೆ ತಾಯಿ ಮಾತು ಕೇಳ್ಕೊಂಡು ಅನುಕೂಲವಾಗಿರ್ಬೇಕು, ಆಗತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾಯಿ.
ನನ್ನ ಮಗನಿಗೆ ಮಾತಾಡಲ್ಲ, ನಾನು ಕೇಳಿ ನಂಗೆ ಆರೋಗ್ಯದ ಸಮಸ್ಯೆ 15 ವರ್ಷದಿಂದ ಅದು ಪರಿಹಾರ.
ಅಮ್ಮ ನೇತ್ರಾವತಿಯವ್ರಿಗೆ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತಾ, ಬಲಕ್ ಕೊಡು ಇಲ್ಲ ಎಡ್ಕೊಡು.
ಏನಮ್ಮ ನಿಮ್ಮ ಹೆಸರು? ಯಜಮಾನ್ರ ಹೆಸರು? 5 ಅಮಾಸೆ ದುಡಿಮೆ ಬರಬೇಕು. ವರಲಕ್ಷ್ಮಿ ರಮೇಶ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಬಲ ಕಲಗುತ್ತಾ, ಬಲ ಕೊಡ ಇಲ್ಲ ಎಡಕೊಡಮ್ಮ. ಮಂಜಮ್ಮ ಅಮ್ಮ ಮಂಜುಳಾನವರು ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ಈಡೇರುತ್ತಾ, ಬಲಕ್ ಕೊಡ ಇಲ್ಲ ಎಡಕೊಡಮ್ಮ. ಏನ್ ಹೆಸರು? ಅಮ್ಮ ಗಣೇಶನವರು ಮನೆ ಕಟ್ಟೋ ಸಂಕಲ್ಪ, ಏನು ಸಮಸ್ಯೆ ಇಲ್ದ್ರೆ ಮನೆ ಕಟ್ಟಬೇಕು, ಆಗತ್ತಾ, ಬಲಕ್ ಕೊಡಿ ನಡ್ಕೊಡಮ್ಮ. ಬನ್ನಿ ನಾಳೆ ಬನ್ನಿ.
ತಗೊಂಬರ್ರಿ ತಗೊಂಬರ್ರಿ.
ನಿಮ್ಮ ಹೆಸರು? ಶಶಿಕಾಂತನವರ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ನೆರವೇರುತ್ತಾ, ಬಲಕ್ ಕೊಡ ನಡ್ಕೊಡಮ್ಮ. ಏನ್ ಹೆಸರು? ಏನಮ್ಮ ಹೆಸರು? ಅಮ್ಮ ತನುಜನವರ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ಈಡೇರುತ್ತಾ, ಬಲಕ್ ಕೊಡ ನಡ್ಕೊಡಮ್ಮ.
ಹಂಗೆ ಹೋಗಿ ಹಂಗೆ ಹೋಗ್ರಿ.
ಹೆಸರು? ಅಮ್ಮ ನಾರಾಯಣಪ್ಪನವ್ರಿಗೆ ಆರೋಗ್ಯ ಸಮಸ್ಯೆ ಪರಿಹಾರ ಆಗತ್ತಾ, ಬಲಕೊಡಿ ನಡ್ಕೊಡು.
ಇದು wrightnews.